ಶುಭೋದಯ ಗೆಳೆಯರೇ, ಇವತ್ತು ನಾನು ನಾಮಪದಗಳಲ್ಲಿ ಸರ್ವನಾಮಗಳಲ್ಲಿ ಮುಂದಿನ ಪ್ರಕಾರವನ್ನು ಹೇಳ್ತಾ ಇದ್ದೀನಿ. ಅಂದರೆ ಇಂದಿನ ಕ್ಲಾಸ್ನಲ್ಲಿ ಸರ್ವನಾಮಗಳಲ್ಲಿ ಏಕವಚನ, ಬಹುವಚನ ಹೇಗೆ ಹೇಗೆ ಆಗ್ತೇವೆ ಅಂತ ಹೇಳ್ಬೇಕಂತ ಹೇಳ್ತಿದ್ದೆ. ಇವತ್ತು ನಾವು ಏಕವಚನ ಮತ್ತು ಬಹುವಚನ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಯೋಣ. ನಿಮಗೆ ಗೊತ್ತಾಗಲಿ ಅಂತ ಏಕವಚನ ಮತ್ತು ಬಹುವಚನ ಅಂತ ಹೇಳ್ತಾ ಇದ್ದೀನಿ. ಒಂದೇ ಒಂದು ವಸ್ತುವನ್ನು ಹೇಳುವ ಶಬ್ದಗಳು ಏಕವಚನಗಳಾಗುತ್ತವೆ. ಮತ್ತೊಮ್ಮೆ ಹೇಳ್ತೀನಿ, ಒಂದೇ ಒಂದು ವಸ್ತುವನ್ನು ಹೇಳುವ ಶಬ್ದಗಳು ಏಕವಚನಗಳಾಗುತ್ತವೆ. ಆದರೆ ಒಂದಕ್ಕಿಂತ ಹೆಚ್ಚಿಗಿರುವಂಥ ಶಬ್ದಗಳು ಅಥವಾ ಒಂದಕ್ಕಿಂತ ಹೆಚ್ಚಾಗಿರುವ ತಿಳಿಸುವ ಶಬ್ದಗಳನ್ನ ಬಹುವಚನಗಳು ಅನ್ಬೇಕಾಗತ್ತೆ. ಅಂದರೆ ಒಂದಕ್ಕಿಂತ ಅಂದರೆ ಎರಡರಿಂದ ಎರಡರಿಂದ ಕೋಟ್ಯಾನುಕೋಟಿಗಳೆಲ್ಲ ಬಹುವಚನ ಆಗುತ್ತವೆ. ಆದರೆ ಒಂದೇ ಒಂದು ಇದ್ದಾಗ ಏಕವಚನ ಆಗುತ್ತೆ, ನೋಡ್ಕೊಳ್ಳಿ. ಏಕವಚನ ಮತ್ತು ಬಹುವಚನದ ವ್ಯತ್ಯಾಸ ಹೇಳಲಿಕ್ಕಾಗಿ ನಾನು ಒಂದು ಟೇಬಲ್ ಹಾಕಿದ್ದೀನಿ. ಟೇಬಲು ಅಥವಾ ಕೋಷ್ಟಕ ಅಂದ್ಕೊಳ್ಳಿ, ಅರ್ಥ ಮಾತ್ರ ಆಗುತ್ತೆ. ಎಡಗಡೆ ಇರೋದು ಏಕವಚನ, ಬಲಗಡೆ ಬಲಗಡೆ ಇರೋದು ಬಹುವಚನ. ಒಂದೇ ಒಂದು ವಸ್ತು ಇದ್ದರೆ ಅಥವಾ ಒಂದೇ ಒಂದು ಏನಾದರೂ ಇದ್ದರೆ ಅದು ಏಕವಚನ, ಒಂದಕ್ಕಿಂತ ಹೆಚ್ಚಿಗೆ ಇದ್ದರೆ ಬಹುವಚನ ಅಂತ ಹೇಳ್ಬೇಕು. ಮೊದಲನೇದಾಗಿ ಮರ ಅನ್ನೋದು ಏಕವಚನ, ಮರಗಳು ಅನ್ನೋದು ಬಹುವಚನ. ಹಾಗೆ ಮುಂದುವರೆದು ಕಾಲು ಅನ್ನೋದು ಏಕವಚನ, ಕಾಲುಗಳು ಅನ್ನೋದು ಬಹುವಚನ ಆಗುತ್ತೆ. ನಂತರ ಕಿವಿ ಅನ್ನೋದು ಏಕವಚನ, ಬಹುವಚನದಲ್ಲಿ ಕಿವಿಗಳು ಅಂತ ಆಗುತ್ತೆ. ಮುಂದುವರೆದು ತಾಯಿ ಅನ್ನೋದು ಏಕವಚನ, ತಾಯಂದಿರು ಅಥವಾ ತಾಯಿಯರು ಅಂದರೆ ಬಹುವಚನ ಆಗುತ್ತೆ. ನಂತರ ಅಣ್ಣ ಅನ್ನೋದು ಏಕವಚನ, ಅಣ್ಣಂದಿರು ಅನ್ನೋದು ಬಹುವಚನ ಆಗುತ್ತೆ. ಮುಂದುವರೆದು ಅಕ್ಕ ಅನ್ನೋದು ಏಕವಚನ, ಅಕ್ಕಂದಿರು ಅನ್ನೋದು ಬಹುವಚನ. ಹಾಗೆ ಅರಸ ಅರಸ ಎನ್ನುವುದು ಏಕವಚನ, ಅರಸರು ಅನ್ನೋದು ಬಹುವಚನ ಆಗುತ್ತೆ. ಅಂದರೆ ಇಲ್ಲಿ ಸುಮಾರು ಅರಸರಿದ್ದಾರೆ, ತುಂಬ ಜನ ಅರಸರು ಇದ್ದರೆ ಆಗ ಅದು ಬಹುವಚನ ಆಗುತ್ತೆ. ಮುಂದುವರೆದು ರಾಜ ಅನ್ನೋದು ಏಕವಚನ, ಒಬ್ಬರೇ ಇದ್ದರೆ ರಾಜ, ತುಂಬ ಜನ ಇದ್ದರೆ ರಾಜರು ಆಗುತ್ತೆ, ಬಹುವಚನ ಆಗುತ್ತೆ. ಹಾಗೆ ಮುಂದುವರೆದು ರಾಣಿ ಅನ್ನೋದು ಏಕವಚನ, ರಾಣಿಯರು ಅನ್ನೋದು ಬಹುವಚನ ಆಗುತ್ತೆ. ನಂತರ ಬಡಿಗೆ ಅಂತ ಒಬ್ಬ ಇದ್ದಾರೆ, ಬಡಿಗೆ ಅಂದರೆ ಒಬ್ಬನ ಒಬ್ಬನೇ ಇದ್ದರೆ ಬಡಿಗೆ ಆಗುತ್ತೆ. ಹಾಗೆ ತುಂಬ ಜನ ಇದ್ದರೆ ಬಡಿಗರು ಅಂತ ಆಗುತ್ತೆ. ಬಡಿಗ ಅನ್ನೋದು ಒಂದು ಕಾರ್ಯ ಅಥವಾ ಕೆಲಸ ಆಗುತ್ತೆ. ಬಡಿಗರು ಸೇರಿಕೊಂಡು ಮನೆಯಲ್ಲಿರುವ ಕಿಟಕಿ, ಬಾಗಿಲು ಕಪಾಟು ಅಂದರೆ ಕಟ್ಟಿಗೆ ಕಪಾಟು, ಕಟ್ಟಿಗೆಯ ಬಾಗಿಲು, ಕಟ್ಟಿಗೆಯ ಕಿಟಕಿಗಳನ್ನು ಮಾಡ್ತಾರೆ ಅವರು ಬಡಿಗರು, ಅಥವಾ ಒಬ್ಬರೇ ಮಾಡಿದ್ರೆ ಬಡಿಗ ಅಂತ ಆಗುತ್ತೆ. ನಂತರ ಮುಂದುವರೆದು ದಾಸ ಅನ್ನೋದು ಏಕವಚನ, ದಾಸರು ಅನ್ನೋದು ಬಹುವಚನ. ಇಲ್ಲಿ ದಾಸ ಅಂದರೆ ನಮ್ಮ ಹೇಳಿದ ಕೆಲಸ ಮಾಡೋರಿಗೆ ದಾಸ ಅಥವಾ ಸೇವ ಸೇವಕ ಅನ್ಬೋದು. ಒಬ್ಬರೇ ಇದ್ದರೆ ದಾಸ ಆಗುತ್ತೆ ಅಥವಾ ಸೇವಕ ಆಗುತ್ತೆ. ಅದು ತುಂಬ ಜನ ಇದ್ದರೆ ದಾಸರು ಅಥವಾ ಸೇವಕರು ಅಂತ ಆಗುತ್ತೆ. ಇನ್ನು ಮುಂತಾದ ಏಕವಚನ ಬಹುವಚನವನ್ನು ನಮಗೆ ಹೇಳಲಿಕ್ಕೆ ಇಲ್ಲಿ ಸಾಧ್ಯವಾಗುವುದಿಲ್ಲ. ಬದಲಾಗಿ ನೀವು ನೋಡ್ಕೊಳ್ಳಿ, ಏಕವಚನ ಒಬ್ಬರೇ ಒಬ್ಬರೇ ಇರೋದು ಅಥವಾ ಒಂದೇ ವಸ್ತು ಇರೋದು, ಬಹುವಚನ ಅಂದರೆ ಒಂದಕ್ಕಿಂತ ಹೆಚ್ಚು ವಸ್ತು ಇರೋದು ಅಥವಾ ತುಂಬ ಜನ ಇದ್ದರೆ ಬಹುವಚನ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಮುಂದಿನ ಭಾನುವಾರ ಸಿಗೋಣ. ಆಗ ನಾವು ಸರ್ವನಾಮಗಳಲ್ಲಿ ಹೇಗೆ ಹೇಗೆ ಏಕವಚನಗಳ ಮತ್ತು ಬಹುವಚನಗಳ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಇನ್ನೂ ವಿಸ್ತಾರವಾಗಿ ಏಕವಚನಗಳ ಮತ್ತು ಬಹುವಚನಗಳ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಡೆಫಿನೆಟಾಗಿ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ತುಂಬ ನನ್ನ ಕೊನೆಯ ವಾಕ್ಯ, ತುಂಬ ತುಂಬ ಧನ್ಯವಾದಗಳು.